ನಮಸ್ಕಾರ ವಿಜಯಪುರ. ಇವತ್ತು ನಾವು ಇಟಗಿ ಪೆಟ್ರೋಲ್ ಬಂಕ್ ಕಡೆ ಬಂದಿದ್ದೇವೆ ರೀ. ಹಂಗೆ ನಮ್ಮ ಗಿರ್ಮಿಟ್ ಗುರು ಪವನ್ ಅಣ್ಣವ್ರ ನೆನಪಾಯ್ತು, ಅದಕ್ಕೆ ಬಂದೆ ನೋಡ್ರಿ ಇಲ್ಲಿ ಗಿರ್ಮಿಟ್ ಗುರು ಅಂಗಡಿ ಸ್ಟಾಲಿಗೆ. ಪವನ್ ಅಣ್ಣವ್ರು ಮತ್ತೇನೋ ಎರಡು ಐಟಮ್ಸ್ ಹೆಚ್ಚಿಗೆ ಮಾಡ್ಯಾರಂತ್ರಿ ರೆಸಿಪಿ, ಅದಕ್ಕೆ ಅದನ್ನು ಟೇಸ್ಟ್ ನೋಡೋಣ ಅಂತ ಬಂದೆ ನೋಡ್ರಿ ಇಲ್ಲಿ. ಹಂಗೆ ನಾವು ಹೇಳಿದ ಕೂಡಲೇ ಪವನ್ ಅಣ್ಣವ್ರು ಬಂದರು, ನಮ್ಮ ಸಂಬಂಧ ಹೊಸ ರೆಸಿಪಿ ಕೊರಿಯಾಂಡರ್ ಗಿರ್ಮಿಟ್ ಮಾಡಲಿಕ್ಕೆ ಸ್ಟಾರ್ಟೇ ಮಾಡಿಬಿಟ್ರು ನೋಡ್ರಿ.
ಅದು ಬಿಟ್ಟು ನಮ್ಮ ಹತ್ರ ಇದೇ ಮೇನ್ ಸ್ಪೆಷಾಲಿಟಿ ಅಂದ್ರೆ girmit.
ಹಾಂ
Second is variety of sandwiches. Girmit ಒಳಗಡೆ ಆರು ಟೈಪ್ ಇದೆ, ಆರು ವೆರೈಟಿ ಇದೆ.
ಹಾಂ
Hubli masala, coriander, garlic, Schezwan, oregano ಅಂತೇಳಿ.
ಹಾಂ
ಅದ ನಂತರ ಸ್ಯಾಂಡ್ವಿಚ್ ಮಾಡಿ.
ಸ್ಯಾಂಡ್ವಿಚ್ ಸ್ಯಾಂಡ್ವಿಚ್
ಸ್ಯಾಂಡ್ವಿಚಲ್ಲಿ ನಾಲ್ಕು ವೆರೈಟಿ ಇದೆ.
ಹಾಂ
Veg grill, corn grill, cheese corn, peri peri ಅಂತೇಳಿ.
okay ಓಕೆ. ಟೈಮಿಂಗ್ಸ್
ಟೈಮಿಂಗ್ಸ್ ತ್ರೀ ತರ್ಟಿಯಿಂದ nine thirty.
Three nine thirty.
Pavan ಅಣ್ಣವ್ರು ಗಿರ್ಮಿಟ್ ಮಾಡೋದು ನೋಡ್ರೆ ನಮಗೆ ಬಾಯಾಗ ನೀರು ಬರ್ಲಿತ್ತಿದ್ದು ರೀ. ಯಾವಾಗ ಕೊಡ್ತಾರಂತ ಕಾಯ್ಲ್ತಿದ್ದೆ ನೋಡ್ರಿ ಕೊರಿಯಾಂಡರ್ ಗಿರ್ಮಿಟ್. ಅವ್ರು ಕೊಡುವರೆಗೂ ನಮಗೆ ತಾಳ್ಕಿನೇ ಇರ್ಲಿಲ್ಲ ರೀ, ಹೊಟ್ಟಿನೂ ಚುರುಡ್ತಿತ್ತು ರೀ. ಎರಡು ಪ್ಲೇಟ್ ಗಿರ್ಮಿಟ್ ತೊಗೊಂಡೇವಿ ನೋಡ್ರಿ, ಭಾರಿ ಮಸ್ತ್ ಇತ್ತು ರೀ ಗಿರ್ಮಿಟ್ ಅಂತರು, ಕೊರಿಯಾಂಡರ್ ಗಿರ್ಮಿಟ್ ಅಂತರು. ಪವನ್ ಅಣ್ಣವರು ಇನ್ನೂ ಭಾಳ ವೆರೈಟಿ ಗಿರ್ಮಿಟ್ ಮಾಡ್ತಾರೆ. ಇಟಗಿ ಪೆಟ್ರೋಲ್ ಬಂಕ್ ಕಡೆ ಬಂದ್ರೆ ಪವನ್ ಅಣ್ಣವ್ರು ಮಾಡೋ ಗಿರ್ಮಿಟ್ ತಿಂದು ಟೇಸ್ಟ್ ನೋಡ್ರಿ, ಟೇಸ್ಟ್ ನೋಡಿ ನಮಗೆ ಕಮೆಂಟ್ ಮಾಡ್ರಿ.